ಬಿಡಲ್ಲ ಇಲ್ಲಿ ನಮ್ಮ ಮುಂದೆ ಇಲ್ಲಿ ಕೆಳಗೆ ಬರಬೇಡಿ ನೋಡಿ, ಕಟ್ಟೆ ಕೊಟ್ಟಿಲ್ಲ ನಿಮಗೆ, ಇಲ್ಲಿ ಯಾಕೆ ಬರ್ತೀರಪ್ಪ? ತೊಂದರೆ ಮಾಡ್ತಿರಲ್ಲ ಜನರಿಗೆ, ಜನರು ಓಡಾಡೋ ಜಾಗ ಇದು.
ಚಿಕ್ಕಮಗಳೂರು ನಗರಸಭೆ ಅಧ್ಯಕ್ಷೆಯಾಗಿ ಶೀಲಾ ದಿನೇಶ್ ಆಗಿದ್ದೇ ಆಗಿದ್ದು ಹೊಸ ಸಂಚಲನವೇ ಸೃಷ್ಟಿಯಾಗಿದೆ. ಚಿಕ್ಕಮಗಳೂರು ಸ್ವಚ್ಛತೆ ಅಭಿವೃದ್ಧಿ ಮಂತ್ರ ಜಪಿಸ್ತಾ ದಿನನಿತ್ಯ ಒಂದಿಲ್ಲೊಂದು ಕಾರ್ಯವನ್ನ ಕೈಗೆತ್ತಿಕೊಳ್ತಿದ್ದಾರೆ. ಇಂದು ಬುಧವಾರ ಚಿಕ್ಕಮಗಳೂರು ನಗರದಲ್ಲಿ ಸಂತೆ ನಡೆಯುತ್ತೆ. ಸಾವಿರಾರು ಜನ ಈ ಸಂತೆಗೆ ಬರ್ತಾರೆ. ಈ ವೇಳೆ ಹೆಚ್ಚು ನೂಕುನುಗ್ಗಲು ಆಗುತ್ತೆ. ಕಾರಣ ಬಹುತೇಕರು ವ್ಯಾಪಾರ ಮಾಡಲು ಬೀದಿ ಮೇಲೆ ಕುಳಿತಿರೋದು. ಹೀಗಾಗಿ ಜನರು ಓಡಾಡೋದು ಕಷ್ಟ, ಜೊತೆಗೆ ಸ್ವಚ್ಛತೆ ಅನ್ನೋದು ಬಹುದೂರದ ಮಾತಾಗಿತ್ತು. ಇದನ್ನೆಲ್ಲ ನೋಡಿದ ಮೇಲೆ ನಗರಸಭೆ ಅಧ್ಯಕ್ಷೆ ಶೀಲಾ ದಿನೇಶ್ ಕ್ಯಾಪ್ಟನ್ SL ಭೋಜೇಗೌಡರ ಮುಂದಾಳತ್ವದಲ್ಲಿ ಇವತ್ತು ಸಂತೆಗೆ ದಾಳಿ ಮಾಡಿದ್ರು. ಏನ್ರಿ ಹೀಗೆ ವ್ಯಾಪಾರ ಮಾಡಿದ್ರೆ ಹೇಗೆ ಅಂತ ಪ್ರಶ್ನೆ ಮಾಡಿದ್ರು. ನಿಮಗಾಗಿಯೇ ವ್ಯಾಪಾರ ಮಾಡಲು ಉತ್ತಮವಾದ ಸ್ಥಳವನ್ನ ಮಾಡಿಕೊಟ್ಟಿದ್ದೇವೆ, ಆದ್ರೆ ಈ ರೀತಿ ಬೀದಿ ಮೇಲೆ ವ್ಯಾಪಾರ ಮಾಡಿ ಸಾರ್ವಜನಿಕರಿಗೆ ಕಿರಿಕಿರಿ ಮಾಡೋದು, ಅಡ್ಡಿಪಡಿಸೋದು ಎಷ್ಟು ಸರಿ ಅಂತ ಪ್ರಶ್ನೆ ಮಾಡಿದ್ರು. ಇನ್ನು ಭೋಜೇಗೌಡರನ್ನ ಕೇಳ್ಬೇಕಾ, ತಮ್ಮ ಮಾತಿನ ಬಾಣದ ಮೂಲಕ ವ್ಯಾಪಾರಿಗೆ ತಾವು ಮಾಡ್ತಿರೋದು ತಪ್ಪು ಅನ್ನೋದರ ಅರಿವು ಮೂಡಿಸಿದ್ರು. ಈ ವಾರದ ಸಂತೆಗೆ ಲಾಸ್ಟ್, ಮುಂದಿನ ವಾರ ಎಲ್ಲವೂ ಸರಿಯಾಗಬೇಕು ಅಷ್ಟೇ ಅಂತ ಎಚ್ಚರಿಕೆಯನ್ನ ಕೊಡಲಾಯಿತು. ಇನ್ನು ಈ ವೇಳೆ ನಗರಸಭೆ ಸದಸ್ಯ ಕುಮಾರ್ ಗೋಪಿ ಕೂಡ ಫೀಲ್ಡ್ಗಿಳಿದು ವ್ಯಾಪಾರಿಗಳಿಗೆ ತಿಳಿ ಹೇಳುವ ಕೆಲಸ ಮಾಡಿದ್ರು. ಒಟ್ಟಿನಲ್ಲಿ ಸ್ವಚ್ಛ ಚಿಕ್ಕಮಗಳೂರು ನಗರವನ್ನ ಮಾಡಲು ಏನು ಮಾಡಬೇಕೋ ಅದನ್ನೆಲ್ಲವನ್ನು ವಿಧಾನ ಪರಿಷತ್ ಸದಸ್ಯ SL ಭೋಜೇಗೌಡರು ಚಾಚು ತಪ್ಪದೆ ಹಠ ಯೋಗಿಯಂತೆ ಮಾಡಿಸ್ತಾ ಇರೋದನ್ನ ನೋಡಿದ್ರೆ ಚಿಕ್ಕಮಗಳೂರು ನಗರದ ಸ್ವಚ್ಛ ಪರಿಕಲ್ಪನೆ ಬಹುದೂರ ಇಲ್ಲ ಅನ್ಸತ್ತೆ.
ಚಿಕ್ಕಮಗಳೂರಿಗೆ ಇರ್ತಕ್ಕಂಥ ಮಾರ್ಕೆಟ್ ಇದು. ಕಳೆದ 50 ವರ್ಷಗಳಿಂದ ಈ ಮಾರ್ಕೆಟು ಚಿಕ್ಕಮಗಳೂರಿನಲ್ಲಿ ಜನರು ಉಪಯೋಗ ಮಾಡ್ತಾ ಇದ್ದಾರೆ. ಆಗಿನ ಜನಸಂಖ್ಯೆ ಇದ್ದಿದ್ದು 20-25 ಸಾವಿರ ಜನಸಂಖ್ಯೆ, ಇವತ್ತು 1 ಲಕ್ಷ ಮೇಲೆ ಜನಸಂಖ್ಯೆ ಆಗಿದೆ. ಇವತ್ತು ಜಾಗ ಭಾಳ ಕಿರಿದಾಗಿದೆ, ಚಿಕ್ಕದಾಗಿದೆ. ಜನ ಹೆಚ್ಚು ವ್ಯಾಪಾರಕ್ಕೆ, ಅದರಲ್ಲೂ ವಿಶೇಷವಾಗಿ ವಾರದ ಸಂತೆಗೆ ಹಣ್ಣು, ಹೂವು, ತರಕಾರಿ, ಬೇರೆ ದಿನನಿತ್ಯದ ಬಳಕೆಗೆ ಬೇಕಾಗಿರ್ತಕ್ಕಂಥ ತರಕಾರಿ ಇರ್ಬೋದು, ದಿನಸಿ ಇರ್ಬೋದು, ಅದನ್ನು ಈ ಸಂತೆಯಲ್ಲಿ ವ್ಯಾಪಾರ ಮಾಡ್ತಕ್ಕಂಥದ್ದು. ಹಳ್ಳಿಗಳಿಂದ ಬೇರೆ ಬೇರೆ ತೆಂಗಿನಕಾಯಿಯಿಂದ ಹಿಡಿದು ಬೇರೆ ಬೇರೆ ತರಕಾರಿಯಿಂದ ಹಿಡಿದು ಎಲ್ಲ ಜನ ತಂದು ಇಲ್ಲಿ ವ್ಯಾಪಾರ ಮಾಡ್ತಾರೆ. ಆದರೆ ಜಾಗ ಚಿಕ್ಕದಾಗಿದೆ. ಅಂದು ಎಲ್ಲ ಕಟ್ಟೆಗಳನ್ನು ಮಾಡಿಕೊಟ್ಟು ಕಟ್ಟೆ ಮೇಲೆ ವ್ಯಾಪಾರ ಮಾಡಬೇಕು. ಇವತ್ತೇನಾಗಿದೆ, ಜನ ತಿರುಗಾಡೋ ದಾರಿನಲ್ಲೇ ವ್ಯಾಪಾರ ಮಾಡಿದ್ದಾರೆ ಜನ. ಮುಂದಿನ ವಾರದಿಂದ ಪೊಲೀಸರು, ನಗರಸಭೆಯವರು ಎಲ್ಲ ಸೇರಿ ಸಾರ್ವಜನಿಕರ ಸಹಕಾರದಿಂದ ಉತ್ತಮವಾದ ಮಾರುಕಟ್ಟೆ, ಜನ ಆರಾಮಾಗಿ ತಿರುಗಾಡಬೇಕು.
ಮಾರುಕಟ್ಟೆ ಸ್ಥಿತಿ ತೀರಾ ಹದಗೆಟ್ಟಿದೆ. ಆದ್ದರಿಂದ ಮಾರ್ಕೆಟಿನಲ್ಲಿರೋರು ಕಟ್ಟೆಯಿಂದ ಕೆಳಗಡೆ ಇಟ್ಟುಕೊಂಡು ಎಲ್ಲ ವ್ಯಾಪಾರವನ್ನು ಮಾಡ್ತಿದ್ದಾರೆ. ಅದನ್ನು ಮೇಲೆ ಇಟ್ಟುಕೊಂಡು ವ್ಯಾಪಾರ ಮಾಡೋದಕ್ಕೆ ನಾವು ಹೇಳಿದ್ದೀವಿ. ಅದನ್ನು ಅವರು ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಮತ್ತು ಸ್ವಚ್ಛತೆ ಹಿತದೃಷ್ಟಿಯಿಂದ ಈ ಕಾರ್ಯಕ್ರಮಗಳನ್ನು ನಾವು ಇಟ್ಕೊಂಡಿದ್ದೀವಿ. ಮತ್ತು ಜಾಸ್ತಿ ಜನಸಂಖ್ಯೆ ಇದು ಇರೋದ್ರಿಂದ ಮಹಿಳೆಯರಿಗೆ ಇಲ್ಲಿ ಕಷ್ಟವಾಗುವುದರಿಂದ ಈ ವ್ಯವಸ್ಥೆಯನ್ನು ಮೇಲೆ ಇಟ್ಕೊಂಡು ಮಾಡುವುದರಿಂದ ಒಂದು ಜನಗಳಿಗೆ ಒಂದು ಒಳ್ಳೆಯ ವ್ಯವಸ್ಥೆ ಆಗುತ್ತದೆ ಅಂತ ನಮ್ಮ ಆಸೆ ಆಗಿದೆ. ಎಲ್ಲ ಜೊತೆಗೂಡಿ 35 ವಾರ್ಡಿನ ಸದಸ್ಯರುಗಳನ್ನು ಒಳಗೂಡಿ ಈ ಮಾರುಕಟ್ಟೆಯನ್ನು ಒಂದು ಹೊಸ ಮಾರುಕಟ್ಟೆಯಾಗಿ ಮಾಡುವಂಥ ಮಾದರಿ ಮಾರುಕಟ್ಟೆಯಾಗಿ ಮಾಡಬೇಕು ಅನ್ನೋದು ನನ್ನ ಆಸೆಯಾಗಿದೆ.
ಚಿಕ್ಕಮಗಳೂರಿನಲ್ಲಿ ಪ್ರತಿ ಬುಧವಾರ ಮಾರುಕಟ್ಟೆ ನಡೆಯುತ್ತೆ. ಈ ಸಂತೆ ಮಾರ್ಕೆಟಲ್ಲಿ ಪ್ರತಿ ಬುಧವಾರ ಸಾವಿರಾರು ಜನ ಮಾರುಕಟ್ಟೆಗೆ ಹಣ್ಣು ಹಂಪಲು ತರಕಾರಿಗಳನ್ನ ಕೊಳ್ಳಿಕ್ಕೋಸ್ಕರ ಬರ್ತಾ ಇದ್ದಾರೆ. ಈ ಮಾರುಕಟ್ಟೆ ಒಳಗಡೆ ಏನು ನಮ್ಮ ವ್ಯಾಪಾರಸ್ಥರು ಕಟ್ಟೆ ಅವರಿಗೆ ಮಾಡಿಕೊಟ್ಟಿರ್ತಕ್ಕಂಥ ಕಟ್ಟೆಯಿಂದ ಕೆಳಗಡೆ ಇಟ್ಟು ಏನು ರಸ್ತೆಯಲ್ಲಿ ಜನಗಳು ತಿರುಗಾಡಲಿಕ್ಕೆ ಅನಾನುಕೂಲ ಮಾಡಿ ಅವರಿಗೆ ತೊಂದರೆ ಆಗ್ತಾ ಇರ್ತಕ್ಕಂಥ ರೀತಿಯಲ್ಲಿ ವ್ಯಾಪಾರ ಮಾಡ್ತಿದ್ದಾರೆ. ಹಾಗಾಗಿ ನಾವಿವತ್ತು ಪೂರ್ತಿ ನಮ್ಮ ಅಧ್ಯಕ್ಷರು, ನಮ್ಮ ನಗರಸಭೆ ಸಿಬ್ಬಂದಿಗಳು ಎಲ್ಲರೂ ಕೂಡ ನಾವಿಲ್ಲಿ ಬಂದಿದ್ದೀವಿ. ಇಲ್ಲಿ ಬಂದು ಎಲ್ಲರಿಗೂ ಕೂಡ ಇವತ್ತು ಮನವರಿಕೆ ಮಾಡಿಕೊಡ್ತಾ ಇದ್ದೀವಿ. ಮುಂದಿನ ವಾರದಿಂದ ಏನು ಅವರವರಿಗೆ ನಾವು ಜಾಗ ಮಾಡಿಕೊಟ್ಟಿದ್ದೀವಿ, ಆ ಸ್ಥಳದಲ್ಲೇ ಅವ್ರು ಕುತ್ಕೊಂಡು ವ್ಯಾಪಾರ ಮಾಡಬೇಕು. ಮುಂದಿನ ದಿನದಲ್ಲಿ ಅವರೇನಾದ್ರು ಮತ್ತೆ ರಸ್ತೆಗೆ ಸಾರ್ವಜನಿಕರಿಗೆ ಅಡಚಣೆ ಮಾಡಿಕೊಂಡು ವ್ಯಾಪಾರ ಮಾಡಿದ್ದೇ ಆದರೆ ಅವರು ವ್ಯಾಪಾರ ಮಾಡ್ತಾ ಇರ್ತಕ್ಕಂಥ ಸ್ಥಳದಿಂದ ಅವ್ರನ್ನ ತೆರವು ಮಾಡಿಸ್ತಕ್ಕಂಥ ಕೆಲಸನ ಕೂಡಲೇ ಕೈಗೊಳ್ತೀವಿ. ಜೊತೆಗೆ ಯಾವುದೇ ವಾಹನಗಳು ಸಂತೆ ಮಾರ್ಕೆಟ್ ಒಳಗಡೆ ಯಾವುದೇ ವಾಹನಗಳು ಕೂಡ ಬರಬಾರ್ದು, ಬಂದು ಪಾರ್ಕಿಂಗ್ ಮಾಡಬಾರ್ದು ಇಲ್ಲಿ ಅಂತಕ್ಕಂಥದ್ದನ್ನ ನಾವಿಲ್ಲಿ ಎಲ್ಲ ವ್ಯಾಪಾರಸ್ಥರು ಕೂಡ ಮನವರಿಕೆ ಮಾಡಿಕೊಟ್ಟಿದ್ದೀವಿ.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇದು public impact, ಜನಶಕ್ತಿಯೇ ನಿರ್ಣಾಯಕ.